ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಅಂದು ವಿವಾನ್ ತನ್ನ ಚೇಂಬರ್ನಲ್ಲಿ ಕುಳಿತು ಯಾವುದೋ ಕೆಲಸದಲ್ಲಿ ಮುಳುಗಿದ್ದ. ಅಲ್ಲಿಗೆ ಒಂದು ಫೈಲ್ ಹಿಡಿದು ಬಂದಿದ್ದ ಸಂದೀಪ್. ಅವನು ತಂದಿದ್ದ ಫೈಲ್ನ ವಿವಾನ್ಗೆ ಕೊಟ್ಟು ಏನನ್ನೋ ಹೇಳಿ ಒಮ್ಮೆ ಪರಿಶೀಲಿಸುವಂತೆ ಹೇಳಿದ್ದ. ಅವನು ಕೊಟ್ಟ ಫೈಲ್ನ ಡೀಟೇಲ್ ಆಗಿ ಚೆಕ್ ಮಾಡುತ್ತಿದ್ದ ವಿವಾನ್. ಅವನ ಕ್ಯಾಬಿನ್ನಲ್ಲಿ ಇದ್ದ ದೊಡ್ಡ ಟಿವಿಯಲ್ಲಿ ಎಲ್ಲ ಕ್ಲಾಸ್ ರೂಮುಗಳು ಕೂಡ ಚಿಕ್ಕದಾಗಿ ಒಂದೇ ಸ್ಕ್ರೀನಲ್ಲಿ ಕಾಣುತ್ತಿದ್ದ ಕಡೆ ಸಂದೀಪ್ನ ಗಮನ ಹರಿಯಿತು. ಆಗ ವಿವಾನ್ಗೆ ಗೊತ್ತಾಗದ ರೀತಿಯಲ್ಲಿ ಅವನ ಟೇಬಲ್ ಮೇಲೆ ಇದ್ದ ರಿಮೋಟನ್ನು ತೆಗೆದುಕೊಂಡು ಗ್ರೌಂಡಿನಲ್ಲಿ ಇಂಚರ ಮಕ್ಕಳಿಗೆ ಆಟ ಆಡಿಸುತ್ತಿರುವ ದೃಶ್ಯವನ್ನು ಪ್ಲೇ ಮಾಡಿ ವಿವಾನ್ಗೆ ಗೊತ್ತಾಗದ ರೀತಿ ರಿಮೋಟನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟು ಮತ್ತೆ ಫೈಲ್ ತೆಗೆದುಕೊಂಡು ವಾಪಸ್ ಬಂದಿದ್ದ. ಮೊದಲೇ ತೆಗೆದುಕೊಂಡು ಬಂದಿದ್ದ ಒಂದೇ ಒಂದು ಕೆಂಪು ಗುಲಾಬಿಯನ್ನು ಹಿಡಿದು ಇಂಚರ ಇದ್ದಲ್ಲಿಗೆ ಬಂದಿದ್ದ ಸಂದೀಪ್. ಆಗ ತಾನೇ ಪ್ರಾಕ್ಟೀಸ್ ಮುಗಿಸಿದ ಕ್ಲಾಸಿನ ಮಕ್ಕಳು ಹೋಗಿ ಮುಂದಿನ ತರಗತಿಯ ಮಕ್ಕಳಿಗೋಸ್ಕರ ಕಾಯುತ್ತಾ ಗ್ರೌಂಡ್ನಲ್ಲಿ ನಿಂತಿದ್ದ ಇಂಚರ ಸಂದೀಪ್ ಬಂದಿದ್ದನ್ನು ನೋಡಿ, ಸರ್ ನೀವೇನು ಇಲ್ಲಿ ಎಂದು ಕೇಳಿದಳು. ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ ಎಂದು ಸಿ ಸಿ ಟಿ ವಿ ಕ್ಯಾಮರಾಗೆ ಮುಖ ಮಾಡಿ ನಿಂತು ಇಂಚರಾನ ತನ್ನ ಎದುರು ನಿಲ್ಲೋ ಹಾಗೆ ತಿರುಗಿ ನಿಂತ. ಈಗ C C T V camera Inchara ಹಿಂದೆ ಇದ್ದರೆ ಸಂದೀಪ್ಗೆ ಮುಂದೆ ಇತ್ತು. ನನ್ನ ಜೊತೆ ಏನು ಮಾತಾಡಬೇಕಾಗಿತ್ತು? ಅದು ಇಂಚರ ಮ್ಯಾಮ್, ನನಗೆ ನೀವಂದರೆ ತುಂಬ ಇಷ್ಟ. ನಿಮ್ಮನ್ನು ನೋಡಿದ ಮೊದಲ ದಿನಾನೇ ನೀವು ನನಗೆ ಇಷ್ಟ ಆಗಿಬಿಟ್ರಿ. I love you ಎಂದು ತಾನು ತಂದಿದ್ದ ಒಂದು ಕೆಂಪು ಗುಲಾಬಿಯನ್ನು ಅವಳ ಮುಂದೆ ಹಿಡಿಯುತ್ತಾನೆ. ಇತ್ತ ತನ್ನ ಕೆಲಸದಲ್ಲಿ ತೊಡಗಿದ್ದ ವಿವಾನ್ನ ಕಣ್ಣು ಅಚಾನಕ್ಕಾಗಿ ಟಿವಿ ಮೇಲೆ ಬಿದ್ದಿತು. ಇದ್ಯಾವಾಗ ಚೇಂಜ್ ಆಯಿತು, ಬರೀ ಗ್ರೌಂಡ್ ಕಾಣುತ್ತಿದೆ ಎಂದುಕೊಂಡು ಚೇಂಜ್ ಮಾಡೋಕೆ ಹೋಗೋ ಅಷ್ಟರಲ್ಲಿ ಸಂದೀಪ್ ಯಾವುದೋ ಹುಡುಗಿಯ ಮುಂದೆ ರೋಸ್ ಹಿಡಿದು ನಿಂತಿರುವುದು ಕಾಣುತ್ತೆ. What rubbish, ಇದನ್ನೇನು ಸ್ಕೂಲ್ ಅಂದ್ಕೊಂಡಿದ್ದಾರೋ ಅಥವಾ ಪಾರ್ಕ್ ಅಂದ್ಕೊಂಡಿದ್ದಾರೋ? ಹೋಗಿ ಹೋಗಿ ಸ್ಕೂಲ್ ಕ್ಯಾಂಪಸ್ಸಲ್ಲಿ ಪ್ರಪೋಸ್ ಮಾಡ್ತಿದ್ದಾನೆ. ಇವನಿಗೆ ತಲೆ ಕೆಟ್ಟಿರಬೇಕು, ಇಂಥವನ್ನ ಕೆಲ್ಸಕ್ಕೆ ತಗೊಂಡಿದ್ಯಾರು ಎಂದು ತನ್ನಲ್ಲೇ ಬೈದುಕೊಂಡು ಅವನನ್ನು ಕರೆಯೋಕೆ ಹೇಳಬೇಕು ಅಂದುಕೊಳ್ಳುತ್ತಿರುವಾಗ ಅಲ್ಲಿ ಕ್ಯಾಮರಾಗೆ ಬೆನ್ನು ಮಾಡಿ ನಿಂತಿರುವುದು ಇಂಚರ ಅನ್ನೋದು ಗೊತ್ತಾಗಿತ್ತು. ಝೂಮ್ ಕೂಡ ಮಾಡಿ ಕನ್ಫರ್ಮ್ ಮಾಡಿಕೊಂಡನು.
ಇವನಿಗೆ ನಿಜವಾಗ್ಲೂ ತಲೆ ಕೆಟ್ಟಿದೆ. ಬೇರೆ ಯಾರೂ ಸಿಗಲಿಲ್ಲ ಅಂತ ಹೋಗಿ ಹೋಗಿ ಬಜಾರಿಗೆ ಪ್ರಪೋಸ್ ಮಾಡ್ತಿದ್ದಾನೆ. ಈಗ ನಾನು ಅವನನ್ನು ಕರೆದು ಬೈಯೋ ಅವಶ್ಯಕತೆಯೇ ಇಲ್ಲ. ಅವಳೇ ಕ್ಲಾಸ್ ಜೊತೆಗೆ ಸ್ಪೆಷಲ್ ಕ್ಲಾಸ್ ಕೂಡ ತಗೋತಾಳೆ ಎಂದು ಸಣ್ಣದಾಗಿ ನಕ್ಕು ತನ್ನ ಕೆಲಸದತ್ತ ಗಮನ ಕೊಡುತ್ತಾನೆ. ಅವನು ಕೆಲಸದ ಕಡೆ ಗಮನ ಕೊಡಬೇಕು ಅಂದು ಎಷ್ಟೇ ಅಂದುಕೊಂಡರೂ ಪದೇ ಪದೇ ಕಣ್ಣು ಟಿ ವಿ ಮೇಲೆ ಹೋಗುತ್ತಿತ್ತು. ಕೆಲಸದ ಕಡೆ ಗಮನ ಹರಿಸಲು ಆಗುತ್ತಿರಲಿಲ್ಲ. ಕೊನೆಗೆ ತಾನು ಮಾಡೋ ಕೆಲಸವನ್ನು ಅರ್ಧದಲ್ಲೇ ನಿಲ್ಲಿಸಿ ಅವರ ಮಾತು ಕೇಳಿಸಲಿಲ್ಲ ಅಂದರೂ ಅವರ ಹಾವಭಾವದಿಂದ ಅಲ್ಲಿ ಏನು ನಡೆಯುತ್ತಿದೆ ಅನ್ನುವುದನ್ನು ಅನ್ನುವುದರ ಕಡೆ ಗಮನ ಕೊಟ್ಟ. ಸಂದೀಪ್ ಮಾತು ಕೇಳಿ ಇಂಚರಾಗೆ ಕೋಪ ಬಂದಿತ್ತು. ಕಾರಣ ಅವನು ಪ್ರಪೋಸ್ ಮಾಡಿದ್ದಕ್ಕಲ್ಲ. ಅವಳಿಗೆ ಈ ಥರ ಲವ್ ಪ್ರಪೋಸಲ್ಗಳು ಬರೋದು ಹೊಸತೇನೂ ಅಲ್ಲ. ಜೊತೆಗೆ ಅವಳು ರಿಜೆಕ್ಟ್ ಮಾಡೋದು ಕೂಡ ಹೊಸತಲ್ಲ. ಆದರೆ ಅವನು ಪ್ರಪೋಸ್ ಮಾಡಿದ ಜಾಗ ಹಾಗೂ ಟೈಮ್ ಸರಿಯಿಲ್ಲ ಅನ್ನೋದಕ್ಕೆ ಕೋಪ ಬಂದಿತ್ತು ಇಂಚರಾಗೆ. ನಿಮಗೆ ರೀಸೆಂಟಾಗಿ ಯಾವಾಗಲಾದರೂ ತಲೆಗೆ ಏಟು ಬಿದ್ದಿತ್ತಾ ಸರ್ ಎಂದಳು ಅವನನ್ನೇ ನೋಡುತ್ತಾ. ಆ ಥರ ಏನೂ ಇಲ್ಲ ಮ್ಯಾಮ್, ಯಾಕಾಗಿ ಕೇಳ್ತಾ ಇದ್ದೀರಾ ಎಂದು ಕೇಳಿದನು ನಗುತ್ತಾ. ಮತ್ತಿನ್ನೇನಂತ ಕೇಳಬೇಕು ನಿಮಗೆ? ತಲೆ ಸರಿ ಇರೋ ಯಾರಾದರೂ ಮಾಡೋ ಕೆಲಸನ ನೀವು ಈಗ ಮಾಡಿದ್ದು ಎಂದಳು ಅವನತ್ತ ಚೂಪು ನೋಟ ಬೀರುತ್ತಾ. ಯಾಕೆ ಮ್ಯಾಮ್, ಏನಾಯಿತು? ನಾನೇನು ಮಾಡಿದೆ ಈಗ? ನಾನು ನಿಮ್ಮನ್ನು ಲವ್ ಮಾಡ್ತಾ ಇದ್ದೀನಂತ ಹೇಳಿದೆ ಅಷ್ಟೇ ಎಂದನು ಅದೇ ಮಾಸದ ನಗುವಿನೊಂದಿಗೆ. ಯಾಕೆ ಅಂತ ಬೇರೆ ಕೇಳ್ತೀರಲ್ಲ, ನಾವಿರೋದು ಯಾವ ಜಾಗ? ಈ ಜಾಗದಲ್ಲ ನಿಮ್ಮ ಪ್ರೀತಿ ಹೇಳ್ಕೊಳ್ಳೋದು? ಮಕ್ಕಳಿಗೆ ಸರಿ ತಪ್ಪುಗಳ ಪಾಠ ಮಾಡೋರಾಗಿ ನಾವೇ ಹೀಗೆ ನಡ್ಕೊಂಡ್ರೆ ನಮ್ಮನ್ನು ನೋಡಿ ಅವರು ಕೂಡ ಈ ವಯಸ್ಸಲ್ಲೇ ಪ್ರೀತಿ ಪ್ರೇಮ ಎಂದೆಲ್ಲ ಕಲಿಯಲ್ವಾ? ಅವರುಗಳ ಮುಂದೆ ಈ ಥರ ನಡೆದುಕೊಳ್ಳಬಾರದು ಅನ್ನೋ ಅಷ್ಟು ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿಮಗೆ ಎಂದಳು ಸಿಟ್ಟಿನಲ್ಲಿ. ಸಾರಿ ಮ್ಯಾಮ್, ಮಕ್ಕಳು ಯಾರೂ ಇರಲಿಲ್ಲ, ನೀವು ಕೂಡ ಒಬ್ಬರೇ ನಿಂತಿದ್ರಿ, ಅದಕ್ಕೆ ಬಂದೆ ಎಂದವನ ನಗುವಿನಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಶಟಪ್, ನಿಮ್ಮನ್ನು ನೀವು ಸರಿ ಅಂತ ಪ್ರೂವ್ ಮಾಡ್ಕೊಳ್ಳೋಕೆ ಕಾರಣಗಳನ್ನು ಕೊಡಬೇಡಿ, ಮೊದಲು ಇಲ್ಲಿಂದ ಹೋಗಿ, ಮಕ್ಕಳು ಬರೋ ಟೈಮ್ ಆಯಿತು ಎಂದಳು ಅವನ ಕಡೆ ಕೆಂಗಣ್ಣು ಬೀರಿ. ಆದರೆ ತಾನು ಬೈತಾ ಇದ್ದರೂ ಅವನು ನಗುತ್ತಿರುವುದನ್ನು ನೋಡಿ ಅವಳ ಕೋಪ ಮತ್ತಷ್ಟು ಜಾಸ್ತಿಯಾಗುತ್ತಿತ್ತು. ಓಕೆ ಮ್ಯಾಮ್, ಹೋಗ್ತೀನಿ. ಹಾಗಿದ್ರೆ ನಿಮ್ಮ ಒಪಿನಿಯನ್ನ ಸ್ಕೂಲ್ ಮುಗಿದ ಮೇಲೆ ಹೇಳ್ತೀರಾ ಎಂದ. ಮತ್ತೆ ಸ್ಕೂಲ್ ಮುಗಿದ ಮೇಲೆ ಏನು ಸಿಗೋದು ಬೇಡ, ನನಗೆ ನಿಮ್ಮ ಮೇಲೆ ಆ ಥರ ಯಾವ ಫೀಲಿಂಗ್ಸೂ ಇಲ್ಲ, ಹೊರಡಿ ಈಗ ಎಂದಳು. ಮ್ಯಾಮ್ ಪ್ಲೀಸ್, ಆತುರ ಆತುರವಾಗಿ ನಿರ್ಧಾರ ಮಾಡಬೇಡಿ, ಸ್ವಲ್ಪ ಟೈಮ್ ತಗೊಂಡು ಹೇಳಿ, ನಾನು ಬೇಕಾದರೆ ಇನ್ನೂ ಸ್ವಲ್ಪ ದಿನ ಕಾಯ್ತೀನಿ.
ನೋಡಿ, ಯೋಚನೆ ಮಾಡೋ ಅಂಥದ್ದೇನೂ ಇಲ್ಲ. ಇನ್ನು ಒಂದು ವರ್ಷ ಬಿಟ್ಟು ಕೇಳಿದರೂ ನನ್ನ ಉತ್ತರದಲ್ಲಿ ಯಾವುದು ಬದಲಾವಣೆ ಆಗಲ್ಲ. ಸೊ ಸುಮ್ಮನೆ ಕಾಯ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ ಎಂದ ಇಂಚರ. ಮಕ್ಕಳು ಬಂದಿದ್ದನ್ನು ನೋಡಿ ಹೋಗುತ್ತಿದ್ದವಳನ್ನು ಮತ್ತೆ ತಡೆದ ಸಂದೀಪ್. ಓಕೆ ಮ್ಯಾಮ್, ನಿಮ್ಮ ಪ್ರೀತಿ ಸಿಗಲಿಲ್ಲ, ಕೊನೆ ಪಕ್ಷ ನಿಮ್ಮ ಫ್ರೆಂಡ್ಶಿಪ್ ಆದರೂ ಸಿಗುತ್ತಾ ಎಂದ ನಗುತ್ತಾ. ಇಂಚರಾಗೆ ಅವನ ಬಿಹೇವಿಯರೇ ವಿಚಿತ್ರ ಅನ್ನಿಸುತ್ತಿತ್ತು. ಇವನಿಗೇನು ಹುಚ್ಕಿಚ್ ಹಿಡಿತಾ ಹೇಗೆ? ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ನಾನು ಬೈತಾ ಇದ್ರೂ ನಗ್ತಾನೆ, ಈಗಲೂ ಅಷ್ಟೇ, ನಾನು ಪ್ರೀತಿ ಮಾಡ್ತಿಲ್ಲ ಅಂದರೂ ಅದಕ್ಕೂ ನಗ್ತಾನೆ, ಟೈಮ್ ತಗೊಳ್ಳಿ ಅಂತಾನೆ. ತನ್ನ ಪ್ರೀತಿ ಸಿಗಲಿಲ್ವಲ್ಲ ಅನ್ನೋ ಯಾವ ಬೇಜಾರು ಕೂಡ ಇಲ್ಲ ಇವನ ಮುಖದಲ್ಲಿ. ಈಗ ಬೇರೆ ಫ್ರೆಂಡ್ಶಿಪ್ ಅಂತೆ, ಯಪ್ಪ ಇವನ ಸಹವಾಸನೇ ಬೇಡ ಎಂದು ತನ್ನಲ್ಲೇ ಮಾತನಾಡಿಕೊಂಡು, ನೋಡಿ ನನಗೆ ನಿಮ್ಮ ಜೊತೆ ಯಾವ ಫ್ರೆಂಡ್ಶಿಪ್ ಕೂಡ ಬೇಡ, ಮುಂಚೆ ಹೇಗಿದ್ವೋ ಹಾಗೆ ಕೊಲೀಗ್ಸ್ ಥರ ಇರೋಣ ಎಂದಳು. ಪ್ಲೀಸ್ ಇಂಚರ, ಹಾಗೆ ಮಾತಾಡಬೇಡಿ, ನಿಮ್ಮ ಪ್ರೀತಿ ಸಿಗಲಿಲ್ಲ, ಕೊನೆ ಪಕ್ಷ ನಿಮ್ಮ ಸ್ನೇಹನಾದರೂ ಸಿಗಲಿ, ಪ್ಲೀಸ್ ಒಪ್ಕೊಳ್ಳಿ ಎಂದ ಅದೇ ನಗು ಮುಖದೊಂದಿಗೆ. ಇವನಿವತ್ತು ನಾನು ಬಿಡೋ ಹಾಗೆ ಕಾಣ್ತಿಲ್ಲ ಅನಿಸುತ್ತೆ ಎಂದುಕೊಂಡು, ಹ್ಞೂ ಸರಿ, ಇನ್ಮೇಲಿಂದ ಫ್ರೆಂಡ್ಸ್, ಈಗ ಮಕ್ಕಳು ಕಾಯ್ತಾ ಇದ್ದಾರೆ, ನಾನು ಹೋಗಬೇಕು ಎಂದು ಕಾಟಾಚಾರಕ್ಕೆ ಹೇಳಿ ಹೋಗುತ್ತಿದ್ದ ಇಂಚರಾಳನ್ನು ಮತ್ತೆ ತಡೆಯುತ್ತಾನೆ. ನಿಟ್ಟುಸಿರು ಬಿಟ್ಟ ಇಂಚರ, ಮತ್ತೇನ್ರಿ ನಿಮ್ಮ ಪ್ರಾಬ್ಲಮ್ಮು ಎಂದು ಕಣ್ಣು ತೇಲಿಸಿದಳು. ಅದು ಏನಿಲ್ಲ ಇಂಚರ ಮ್ಯಾಮ್, ಜಸ್ಟ್ ಈ ಹೂ ಕೊಡೋಕೆ ಕರೆದೆ ಅಷ್ಟೆ, ತಗೊಳ್ಳಿ ಹೂ. ನನಗೆ ಗೊತ್ತು ಫ್ರೆಂಡ್ಶಿಪ್ ಸಿಂಬಲ್ ವೈಟ್ ರೋಸ್ ಅಂತ, ಬಟ್ ಈಗ ವೈಟ್ ರೋಸ್ ಇಲ್ಲ, ಸೊ ಇದನ್ನೇ ತಗೊಳ್ಳಿ, ಯಾಕಂದರೆ ಹೂವು ವೇಸ್ಟ್ ಆಗಬಾರ್ದಲ್ವಾ, ಸೊ ಪ್ಲೀಸ್ ಇದನ್ನ ನೀವು ತಗೊಂಡ್ರೆ ನನ್ನ ನನ್ನ ಫ್ರೆಂಡ್ ಅಂತ ಒಪ್ಕೊಂಡ ಹಾಗೆ ಲೆಕ್ಕ ಎಂದು ಮತ್ತೆ ನಗುತ್ತಾ ರೋಸ್ನ ಇಂಚರ ಮುಂದೆ ಹಿಡಿದ. ಇವನ್ ಬೆನ್ನಿಗೆ ಬಿದ್ದ ಬೇತಾಳ ಎಂದುಕೊಂಡು ಅವನಿಗೊಂದು ಖಡಕ್ ಲುಕ್ ಕೊಟ್ಟು ಟೈಮ್ ಆಗುತ್ತಾ ಇದ್ದಿದ್ದರಿಂದ ಸುಮ್ಮನೆ ಅವನು ಕೊಟ್ಟ ರೋಸ್ ತೆಗೆದುಕೊಂಡು ಹೋದಳು. ಇಷ್ಟನ್ನು ಕ್ಯಾಮರಾದಲ್ಲಿ ನೋಡುತ್ತಿದ್ದ ವಿವಾನ್ಗೆ ಶಾಕ್ ಆಗಿತ್ತು. ಯಾಕಂದರೆ ಅವನ ಪ್ರಕಾರ ಸಂದೀಪ್ಗೆ ಇಂಚರ ಬೈದು ಕಳುಹಿಸಬೇಕಾಗಿತ್ತು. ಆದರೆ ಬದಲಾಗದ ಸಂದೀಪ್ನ ನಗು ಮುಖ ನೋಡಿ ಅಲ್ಲಿ ಏನು ನಡೆದಿರಬಹುದು ಅನ್ನೋದೇ ಗೊತ್ತಾಗಲಿಲ್ಲ ವಿವಾನ್ಗೆ. ಇಂಚರ ಕ್ಯಾಮರಾಗೆ ಬೆನ್ನು ಮಾಡಿ ನಿಂತಿದ್ದರಿಂದ ಅವಳ ಮುಖ ಕಾಣುತ್ತಿರಲಿಲ್ಲ. ಆದರೆ ಸಂದೀಪ್ ಪ್ರಪೋಸ್ ಮಾಡಿದಾಗಿಂದ ಕೊನೆ ತನಕ ನಗುತ್ತಲೇ ಇದ್ದಿದ್ದನ್ನು ನೋಡಿ, ಅದರಲ್ಲೂ ಕೊನೆಯಲ್ಲಿ ಇಂಚರ ಅವನ ಕೈಯಿಂದ ಹೂವು ತೆಗೆದುಕೊಂಡಿದ್ದನ್ನು ನೋಡಿ ಶಾಕ್ ಆಗಿತ್ತು. ಈ ಇಂಚರ ಏನಾಗಿದೆ ಇವತ್ತು? ಹೋಗಿ ಹೋಗಿ ಒಳ್ಳೆ ಚಿಂಪಾಂಜಿ ಥರ ಇರೋ ಅವನ ಪ್ರೀತಿನ ಒಪ್ಕೊಂಡಿದ್ದಾಳಲ್ಲ, ಛೀ, ಮೊದಲು ಇದನ್ನೆಲ್ಲ ಬಿಟ್ಟು ಗೇಮ್ ಕಡೆ ಕಾನ್ಸಂಟ್ರೇಟ್ ಮಾಡು ಅಂತ ಹೇಳಬೇಕು ಎಂದುಕೊಂಡ. ಮರುಕ್ಷಣವೇ, ಅಷ್ಟಕ್ಕೂ ನಾನು ಯಾಕೆ ಅವಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ದೀನಿ? ಇದು ಅವಳ ಜೀವನ, ಅವಳ ಇಷ್ಟ. ಯಾರನ್ನು ಬೇಕಾದರೂ ಪ್ರೀತಿ ಮಾಡಲಿ, ಯಾರನ್ನು ಬೇಕಾದರೂ ಮದುವೆ ಆಗಲಿ, ಅವಳ ಲೈಫ್ ಅವಳ ಇಷ್ಟ. ಬಟ್ ನನಗ್ಯಾಕೆ ಇದನ್ನು ನೋಡಿ ಒಂಥರ ಹೆಸಿಟೇಟ್ ಫೀಲ್ ಆಗ್ತಿದೆ, ಕೋಪ ಬರ್ತಿದೆ. ಈಗ ನಾನೇನಾದರೂ ಅವಳ ಹತ್ತಿರ ಹೋಗಿ ಅವನ್ನ ಪ್ರೀತಿಗೆ ಯಾಕೆ ಒಪ್ಕೊಂಡೆ ಅಂತ ಕೇಳಿದ್ರೆ, ನೀನು ಯಾರದನ್ನೆಲ್ಲ ಕೇಳೋಕೆ ಅಂತ ಅಂದರೆ, ಸೊ ಕೇಳೋದೇ ಬೇಡ, ಏನಾದರೂ ಮಾಡ್ಕೊಳ್ಳಿ. ಬಟ್ ಸ್ಕೂಲ್ ಕ್ಯಾಂಪಸ್ಸಲ್ಲಿ ಇದು ಮತ್ತೆ ರಿಪೀಟ್ ಆಗದ ಹಾಗೆ ಆ ಸಂದೀಪ್ಗೆ ವಾರ್ನಿಂಗ್ ಕೊಡಬೇಕು ಎಂದುಕೊಂಡ ಎಂದುಕೊಂಡು ಸಂದೀಪ್ನ ಬರೋಕೆ ಹೇಳಿ ಕಳಿಸಿದ. ಸಂದೀಪ್ ಬಂದಿದ್ದನ್ನು ನೋಡಿ ವಿವಾನ್ ಅವನ ಮುಂದೆ ಅವನು ಇಂಚರಾಗೆ ಪ್ರಪೋಸ್ ಮಾಡಿದ C C T V footage ತೋರಿಸಿ, ಇದೇನಿದು ಮಿಸ್ಟರ್ ಸಂದೀಪ್, ನಿಮ್ಮನ್ನೇನು ಟೀನೇಜ್ ಹುಡುಗ ಅಂತ ಅಂದ್ಕೊಂಡಿದ್ದೀರಾ? ಎಲ್ಲಿ ಬೇಕಾದ್ರಲ್ಲಿ ಪ್ರಪೋಸ್ ಮಾಡೋಕೆ, ಎಲ್ಲಿ ಬೇಕಾದ್ರಲ್ಲಿ ಲವ್ ಮಾಡೋಕೆ ಎಂದು ಪ್ರಶ್ನೆ ಮಾಡಿದ ಗಂಭೀರವಾಗಿ. ಅದು ಸಾರಿ ಸರ್, ಏನೋ ಗೊತ್ತಿಲ್ಲದೆ ಹಾಗೆ ಮಾಡಿಬಿಟ್ಟೆ ಎಂದ. ಏನ್ರಿ ಗೊತ್ತಿಲ್ಲದೆ ಮಾಡಿದ್ದು? ಹಾಂ, ನಿಮ್ಮನ್ನು ನೋಡಿ ಮಕ್ಕಳು ಕೂಡ ಹಾಗೆ ಮಾಡಿದರೆ? ನೋಡಿ, ಈ ಥರ ನನ್ನ ಸ್ಕೂಲ್ನಲ್ಲಿ ನಡೆಯೋದು ನನಗಿಷ್ಟ ಆಗಲ್ಲ. ಸೊ ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್. ಮತ್ತೆ ಇದೇ ಥರ ರಿಪೀಟ್ ಆದರೆ ನಿಮ್ಮ ಕೆಲಸನ ಕಳ್ಕೊಳ್ಬೇಕಾಗುತ್ತೆ ಎಂದು ಸೀರಿಯಸ್ ಆಗಿ ವಾರ್ನ್ ಮಾಡಿದ. ಓಕೆ ಸರ್, ನೆಕ್ಸ್ಟ್ ಟೈಮ್ ಇದು ರಿಪೀಟ್ ಆಗಲ್ಲ ಎಂದು ತಾನು ತಂದಿದ್ದ ಸ್ವೀಟ್ ಬಾಕ್ಸನ್ನು ವಿವಾನ್ ಮುಂದೆ ಹಿಡಿದು, ತಗೊಳ್ಳಿ ಸರ್ ಸ್ವೀಟ್, ನನ್ನ ಪ್ರೀತಿ ಸಕ್ಸಸ್ ಆಗಿದ ಖುಷಿಗೆ ಎಂದು ಕಾರಣ ಕೂಡ ಅವನೇ ಹೇಳಿ ಸ್ವೀಟ್ ಕೊಡೋಕೆ ಹೋಗುತ್ತಾನೆ. ಅವನ ನಡೆಯಿಂದ ಇಂಚರ ಒಪ್ಪಿಕೊಂಡಿದ್ದಾಳೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಸಿಟ್ಟಾದ ವಿವಾನ್ ಜಸ್ಟ್ ಗೆಟ್ ಔಟ್ ಎಂದು ಕಿರಿಚಿದ್ದ. ಅವನು ಹಾಗೆ ಕೋಪ ಮಾಡಿಕೊಂಡಿದ್ದನ್ನು ನೋಡಿ ತನ್ನ ಪ್ಲ್ಯಾನ್ ಸಕ್ಸಸ್ ಎಂದು ಒಳಗೊಳಗೆ ಖುಷಿಯಾದ ಸಂದೀಪ್, ಇನ್ನೊಂದು ಸಾರಿ ಸಾರಿ ಸರ್ ಎಂದು ಹೇಳಿ ಆಚೆ ಬಂದಿದ್ದ.